ಯಾಕಂದ್ರೆ ಅವ್ರ ನಿಜವಾದ ಗುಣ ಹಂಗಲ್ಲ, ನಿಜವಾದ ಗುಣ ತುಂಬಾ ಸರಳ ಮನ.
ಹಾ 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 ಹಾ
ಅದಕ್ಕೆ ಬಾಲಣ್ಣಂಗೆ ಒಂದ್ ಮದ್ವೆ ಮಾಡ್ಬೇಕು ಅಂತ ಅವರೇ ಹುಡುಕಿದ್ದು.
ಹ್ಮ್
ಸತ್ಯವತಿ ಅಂತ ಒಬ್ಬರನ್ನ ಮದ್ವೆ ಮಾಡ್ಸಿದ್ರು. ಅವ್ರಿಗೆ ಒಂದ್ ಮಗು ಹುಡ್ತು, ಅವಳೇ ನಮ್ ದೊಡ್ಡಕ್ಕ ಬೃಂದ ಅಂತ. ಈ ತರ ಚಿಕ್ಕ ವಯಸ್ಸು ಇಷ್ಟೇ ಅವ್ನ್ ಶಾರ್ಟ್ ಲೈಫ್ ಆಗುತ್ತಲ್ಲ ಮ್ಯಾರಿಡ್ ಲೈಫ್ ಅಂದ್ಬಿಟ್ಟು ಅವರೇ ಇನ್ನೊಂದು ಹುಡ್ಕಕ್ ಶುರು ಮಾಡಿದ್ರು. ನಮ್ ತಾಯಿಗೂ ನಮ್ ತಂದೆಗೂ ಟ್ವೆಂಟಿ ಟೂ ಇಯರ್ಸ್ ಡಿಫ್ರೆನ್ಸ್. ನಿಮ್ಗೆ ಗೊತ್ತಿದ್ದಂಗೆ ಆ ಕಾಲದಲ್ಲೆಲ್ಲ ಚೆನ್ನೈನಲ್ಲೇ ಶೂಟಿಂಗ್ ಮಾಡೋರು, ಕರ್ನಾಟಕದಲ್ಲಿ ಒಂದ್ ಫಿಲ್ಮ್ ಸ್ಟುಡಿಯೋನು ಇರ್ಲಿಲ್ಲ.
ಹ್ಮ್ ಕರೆಕ್ಟ್.
ಎಲ್ಲರೂ ಅಲ್ಲೇ ಹೋಗಿ ತುಂಬಾ ಕಷ್ಟ ಪಡ್ತಾ ಇದ್ರಂತ. ಅವರೇ ಓಪನ್ ಆಗಿ ಹೇಳಿದ್ರು, ಮಾಡ್ಬೇಡ ಕಣೋ, ಇವಾಗ ಗೌ ಚೆನ್ನಾಗಿ ನೆಮ್ಮದಿ ಆಗಿದ್ಯಾ, ಶೂಟಿಂಗ್ ಮಾಡ್ಕೊಂಡು ನೆಮ್ಮದಿಯಾಗಿ ರಾಜನ್ ತರ ಇದ್ಯಾ, ಅದ್ರಲ್ಲಿ ಕೈ ಇಟ್ಬಿಟ್ಟು ನೀ ಹಾಳಾಗೋಗ್ಬಿಡ್ತೀಯ, ನೆಮ್ಮದಿ ಕೆಡುತ್ತಾ ಬೇಡ ಅಂತ ತುಂಬಾ ಹೇಳಿದ್ರು.
ಹಾ ಹಾ
ನಾನೇ ನೋಡಿದ್ದೀನಲ್ಲ, ಏನಕ್ಕೆ ಇದ್ ಮಾಡ್ಕೊಂಡ್ರು, ಎಷ್ಟು ಚೆನ್ನಾಗಿ ನೆಮ್ಮದಿ ಇದ್ದವ್ರು ಅವ್ರ ಜೀವನಾನೇ ಈ ಸ್ಟುಡಿಯೋಯಿಂದ ಹಾಳು ಮಾಡ್ಕೊಂಡ್ಬಿಟ್ರು.
ಹ್ಮ್
ಆತನಿಗೆ ನಮ್ಮ ತಂದೆಗೆ ಊಟದ ಆಸೆ, ಅಷ್ಟಕ್ಕೂ ತುಂಬಾ ತಿನ್ನಲ್ಲ, ಬಟ್ ಕಡಿಮೆ ತಿಂತಾರೆ.
ಓಕೆ.
ಬಟ್ ಅವ್ರಿಗೆ ಅಂತ ನಾನ್ ವೆಜ್ ಅಂದ್ರೆ ತುಂಬಾ ಇಷ್ಟ. ನನ್ ವಿಲ್ಸನ್ ಗಾರ್ಡನ್ ಮನೇಲಿತ್ತು ಇತ್ತು ನಾನು ಅಲ್ಲಿ ಬಂದ್ಬಿಡ್ತೀನಿ ಅಮ್ಮ, ನನ್ನೂ ಕರ್ಕೊಂಡು ಹೋಗ್ಬಿಡು ಅಂದ್ರು. ಅವ್ರು ತೀರ್ಕೊಂಡಾದ್ಮೇಲೆ ಆ ಜಾಗದ ಮೇಲೆ ತುಂಬಾ ಜನ ಕಣ್ಣಿತ್ತು. ನಮ್ ತಂದೆ ಸಾಯ್ಬೇಕಾದ್ರೆ ಅದಕ್ಕೆ ಆ ಭೂಮಿ ಅಷ್ಟು ಒಂದು ಬೆಲೆ ಇತ್ತು.
ಅಪ್ಪಾಜಿ ಅವ್ರದ್ದು ಯಾವ ಸಿನಿಮಾ ನಿಮಗೆ ತುಂಬಾ ಇಷ್ಟ? ಅಂದ್ರೆ ತುಂಬಾ ಇಷ್ಟ ಐನೂರ ಅರವತ್ತು ಸಿನಿಮಾಲಿ ಒಂದೆರಡು ಹೇಳಕ್ಕಾಗಲ್ಲ.
ನನಗೆ ತುಂಬಾ ಹತ್ತಿರ ಅಂದ್ರೆ ನಾವು ಚೆನ್ನೈಲಿ ಇದ್ವಿ ನೋಡಿ, ಎಲ್ಲ ಸಿನಿಮಾ ನೋಡಕ್ ಆಗ್ತಿರ್ಲಿಲ್ಲ.
ಹ್ಮ್
ಅಪರೂಪ ನಿಮ್ಗೆ ಆ ಕಾಲದಲ್ಲೆಲ್ಲ ಎಲ್ಲಿ ಚೆನ್ನೈ ಪಿಕ್ಚರ್ ಕನ್ನಡ ರಿಲೀಸ್ ಆಗ್ತಾ ಇರ್ಲಿಲ್ಲ.
ಕರೆಕ್ಟ್.
ಇಲ್ಲಿ ನಾನು ಬಂದ್ಮೇಲೆ ನಾನು ಆ ಬೆಂಗಳೂರು ಬಂದ್ಮೇಲೆ ನೋಡಿದ್ದೀನಿ.
ಹ್ಮ್
ಆದ್ರೆ ನನ್ಗೆ ತುಂಬಾ ಇಷ್ಟ ಆಗಿರೋ ಸಹಧರ್ಮಿಣಿ ಅಂತ ಬಂತು.
ಓಕೆ.
ನನ್ಗೆ ತುಂಬಾ ಅಳು ಹತ್ತಿದ್ದೀನಿ ಅದು ನೋಡ್ಬಿಟ್ಟು. ಯಾಕೆಂದ್ರೆ ಅದ್ರಲ್ಲಿ ನಾಲ್ಕು ಜನ ಹೊಡ ಹುಡ್ದವ್ರದ್ದೊಂದು ಬಾಂಧವ್ಯ ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ.
ಹ್ಮ್ ಹ್ಮ್
ಆ ಸಹಧರ್ಮಿಣಿ ತುಂಬಾ ಇಷ್ಟ. ವಿಲ್ಲನ್ ಆಗಿ ಬಂದ್ರು ನಂಗೆ ಇಷ್ಟ ಆಯ್ತು. ಬಟ್ ಅವರು ವಿಲ್ಲನ್ ಆಗಿ ಬರೋದು ನಂಗೆ ತುಂಬಾ ಇಷ್ಟ ಆಗ್ತಾ ಇಲ್ಲ.
ಓಕೆ.
ಯಾಕಂದ್ರೆ ಅವ್ರ ನಿಜವಾದ ಗುಣ ಹಂಗಲ್ಲ, ನಿಜವಾದ ಗುಣ ತುಂಬಾ ಸರಳ ಮನ.
ಹಾ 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 ಹಾ
ಈವನ್ ಕೆಲ್ಸದವ್ರು ಬಂದ್ರು, ಗಾರೆ ಕೆಲ್ಸದವ್ರು ಯಾರು ಬರ್ಲಿ ಅವ್ರ ಮೇಲೆ ಕೈ ಹಾಕೊಂಡು ಮಾತಾಡ್ಸ್ಕೊಂಡು ಒಂಥರ ಸ್ನೇಹಿತನ ತರ ಒಂದು ನಡ್ಕೊಳ್ಳೋರು. ಆ ವಿಲ್ಲನ್ ನೋಡಿದ್ಮೇಲೆ ಇವ್ರು ಈ ತರ ಇಲ್ವಲ್ಲ ಅನ್ನೋದು ನಮ್ಗೆ ಆ ವಿಲ್ಲನ್ ಇಷ್ಟ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಅವ್ರದ್ದು ಒಂದು ಇದು ಬಂಗಾರದ ಮನುಷ್ಯ, ಆ ಸಹಧರ್ಮಿಣಿ ಅಂಥದ್ದೆಲ್ಲ ತುಂಬಾ ಇಷ್ಟ ಆಯ್ತು. ಆಮೇಲೆ ನಮ್ ಲಕ್ಷ್ಮಿ ಅವ್ರ ಜೊತೆಲಿ ಮಾಡಿದ್ರಲ್ಲ, ಅವ್ರು ಸತ್ತೋಗ್ತಾರಲ್ಲ ಬೀದಿಲಿ, ಅದಂತೂ ನನ್ನ ಮಗಳು ತುಂಬಾ ಹತ್ತಿದ್ದಾಳೆ.
ಹಾ ಬೆಂಕಿಯ ಬಲೆ.
ಬೆಂಕಿಯ ಬಲೆ ನನ್ನ ಮಗಳು ಹತ್ತಿದ್ದಾಳೆ ತುಂಬಾ, ನಾನು ತುಂಬಾ ಹತ್ಬಿಟ್ಟೆ.
ಹಾ
ಯಾಕೆಂದ್ರೆ ನಮ್ ತಂದೆ ಸಾಯೋದು ನನ್ನ ಚಿತ್ರದಲ್ಲೂ ನೋಡಕ್ ಇಷ್ಟ ಆಯ್ತು,
ಹಾ ಇಲ್ಲ, ಅದ್ರಲ್ಲಂತೂ ಮ- ತುಂಬಾ ಪೇನ್ ಆಗುತ್ತೆ.
ತುಂಬಾ ಇಮೋಷನಲ್.
ಅವ್ರು ಅವರು ಸಾಯುವಂತ ದೃಶ್ಯ ಬಂದಾಗ ನನಗೂ ಕೂಡ ಅದು ಪೇನ್ ಆಗುತ್ತೆ ತುಂಬಾ, ಅದೊಂಥರ ಮನಸ್ಸಿಗೆ ತಟ್ಟುತ್ತೆ.
ಹೌದು ಹೌದೌದು ಹೌದೌದು ಹೌದು
ನೀವು ಹೇಳ್ದಂಗೆ ಬಂಗಾರದ ಮನುಷ್ಯಲ್ಲಿ ರಾಚುಟಪ್ಪ ಮತ್ತೆ ರಾಜೀವ್ ಅಣ್ಣವರು ಮತ್ತೆ ಸಿ ಪಾತ್ರಗಳ ಹೆಸರು ಕೂಡ ನಮ್ಗೆ ಅಂದ್ರೆ ಅವತ್ತಿನ ಸಿನಿಮಾಗಳು ಹೆಂಗೆ ನಮ್ಮನ್ನ ಸೆಳೀತಿತ್ತು, ಇನ್ಸ್ಪೈರ್ ಮಾಡ್ತಿತ್ತು ಅನ್ನೋದು.
ಹೌದೌದು ಎರಡು ಹೌದೌದು <laughs> ಹೌದೌದು ಹೌದೌದು ಹೌದೌದು.
balanna ಅವರು ಚಿತ್ರರಂಗಕ್ಕೆ ಬಂದ ನಂತರ ಬರೋದಕ್ಕಿಂತ ಮುಂಚೆ ಅವರ ಲೈಫು ಹೇಗಿತ್ತು ಅನ್ನೋದು ಅಂದ್ರೆ ಚರ್ಚೆ ಮಾತಾಡ್ತಿದ್ರ?
ಮದ್ವೆ ಬಗ್ಗೆ ಎಲ್ಲನಾ?
ಹಾ
ಇವಾಗ ನಮ್ಮ ತಂದೆ ನೋಡಿ ಒಂದು ಸುಮಾರು ಒಂದು ತರ್ಟಿ ಇಯರ್ಸ್ ಇರೋರ್ಗು ಮದ್ವೆ ಆಗ್ಲಿಲ್ಲ.
ಹ್ಮ್
ಸೊ gvayyar ಆಲ್ರೆಡಿ ಅವ್ರಿಗೆ ಮದ್ವೆ ಆಗಿ ಇತ್ತಂತ, ಮದ್ವೆ ಆಗಿತ್ತಂತೆ.
ಹ್ಮ್
ಅದಕ್ಕೆ ಬಾಲಣ್ಣಂಗೆ ಒಂದ್ ಮದ್ವೆ ಮಾಡ್ಬೇಕು ಅಂತ ಅವರೇ ಹುಡುಕಿದ್ದು.
ಹ್ಮ್
ಸತ್ಯವತಿ ಅಂತ ಒಬ್ಬರನ್ನ ಮದ್ವೆ ಮಾಡಿಸಿದ್ರು.
ಹ್ಮ್ ಹ್ಮ್
ಅವ್ರಿಗೆ ಒಂದ್ ಮಗು ಹುಡ್ತು, ಅವಳೇ ನಮ್ ದೊಡ್ಡಕ್ಕ ಬೃಂದ ಅಂತ.
ಹ್ಮ್ ಹ್ಮ್
ಅವಳ ಮಗು ಹುಟ್ಟಿದ್ದು ಕೆಲವೇ ತಿಂಗಳ ಜನ್ನಿ ಅಂತ ಆ ಕಾಲದಲ್ಲಿ ಬರೋದು ಗೊತ್ತೇ, ನರ್ವಸ್ ಬ್ರೇಕ್ ಡೌನ್.
ಹಾ ಹಾ ಹಾ
ಸೊ ಅದ್ ಬಂದಿದ್ ಮಗು ಹುಟ್ಟಿದ ಕೆಲವೇ ತಿಂಗಳಲ್ಲಿ ಅವ್ರ ಜನ್ನಿ ಬಂದ್ಬಿಟ್ಟು ತೀರ್ಕೊಂಬಿಟ್ರು ಸತ್ಯವತಿ ಅವರು.
ಹ್ಮ್ ಓಕೆ
ಸೊ ಮಗು ಚಿಕ್ಕದಾಗಿತ್ತು, ಮಗು ಹುಟ್ಟಿದ್ದು ಕೆಲವೇ ತಿಂಗಳಲ್ಲಿ ತೀರ್ಕೊಂಬಿಟ್ರಲ್ಲ ಅಂದ್ಬಿಟ್ಟು ನಮ್ ತಂದೆ ಅಂತೂ, ಅಂದ್ರೆ ಇಬ್ರು ಗಂಡ ಹೆಂಡತಿ ಚೆನ್ನಾಗಿದ್ರು ಪಾಪ.
ಹ್ಮ್
ಕೆಲವೇ ಶಾರ್ಟ್ ಲೈಫ್ ಆಗೋಯ್ತು ಅವ್ರದ್ದು, ಮ್ಯಾರಿಡ್ ಲೈಫ್ ಅಲ್ವೇ.
ಅಂದ್ರೆ ಹಾರ್ಡ್ಲಿ ಎಷ್ಟು ವರ್ಷ, ಒಂದು ಮೂ ಎರಡು ಮೂರು ವರ್ಷ ನಾಲ್ಕು
ನೋಡಿ, ಇವ್ರು ಮದುವೆ ಮಾಡ್ಕೊಂಡು ಈಕೆ ಮಗು ಆದ್ಮೇಲೆ ಅಂದ್ರೆ ಹಾರ್ಡ್ಲಿ ಒಂದೂವರೆ ವರ್ಷ ಅನ್ಕೊಳ್ಳಿ ಅಷ್ಟೇ.
ಅಷ್ಟೇ ಇದ್ದಿದ್ದು ಒಟ್ಟಿಗೆ. ಹಾಂ
ಅದಾದ್ಮೇಲೆ ಮಗು ಹುಟ್ಟಿದ್ಮೇಲೆ ಆಮೇಲೆ ಏನಾಗೋಯ್ತು ಅಂದ್ರೆ ನಮ್ಮ ತಂದೆ ಡಿಸಪಾಯಿಂಟ್ ಆಗೋದ್ರು. ಯಾಕಂದ್ರೆ ಒಳ್ಳೆ ಜೀವನ ಆಯ್ತು, ಮದ್ವೆ ಜೀವನ. ಇವ್ರು ತೀರ್ಕೊಂಡಾದ್ಮೇಲೆ ಜಿ ವಿ ಅಯ್ಯರ್ ಅಂಕಲ್ ಅವ್ರಿಗೆ ತುಂಬಾ ಬೇಜಾರಾಗೋಯ್ತು.
ಹ್ಮ್
ಅವ್ರು ಹೇಳಿದ್ರು, ಏ ಬಾಲು ಈ ತರ ಚಿಕ್ಕ ವಯಸ್ಸು ಇಷ್ಟೇ ಅವ್ನ್ ಶಾರ್ಟ್ ಲೈಫ್ ಆಗೋಯ್ತಲ್ಲ ಮ್ಯಾರಿಡ್ ಲೈಫ್ ಅಂದ್ಬಿಟ್ಟು ಅವರೇ ಇನ್ನೊಂದು ಹುಡ್ಕಕ್ ಶುರು ಮಾಡಿದ್ರು.
ಹಾಂ ಹಾಂ
ಅವ್ರೇನ್ ಮಾಡಿದ್ರು, ಅವ್ರ ನಮ್ಮ ಸತ್ಯವತಿ ಅವ್ರನ್ನ ತಂಗಿನೇ ನೋಡಿದ್ರು.
ಹ್ಮ್
ಹುಡುಗಿ ಹೋಗಿ ಅವ್ರನ್ನೇ ಕೇಳಿದ್ರು, ನೀನೇ ಮಾಡ್ಕೊಮ್ಮ, ಹಿಂಗಿರ್ ಮಗು ಇದೆ, ಚಿಕ್ಕಮ್ಮನಾಗಿ ನೀನ್ ನೋಡ್ಕೋಬೋದಲ್ಲ ಅಂತ.
ಹ್ಮ್
ಅವರು ತಿರಸ್ಕಾರ ಮಾಡ್ಬಿಟ್ರು.
ಓಕೆ
ಅವ್ರು ಹೇಳಿದ್ರು, ಅವರು ಫೇರ್ ಆಗಿದ್ರು, ನಮ್ಮ ತಂದೆ ಇದು ಬ್ರೌನ್ ಇದಲ್ವೇ ಕಪ್ಪು, ಸೊ ಅದಕ್ಕೆ ಅದಕ್ಕೆ ಅವರು ಕಲರು ಅವ್ರಿಗೆ ಇಷ್ಟ ಆಗ್ಲಿಲ್ಲ, ಕಿವುಡ ಮಾಡ್ಕೊಳ್ಳಲ್ಲ ಅಂತ ರಿಜೆಕ್ಟ್ ಮಾಡ್ಬಿಟ್ರು.
ಹ್ಮ್ ಹ್ಮ್ ಹಾಂ ಸ್ವಲ್ಪ ಡಸ್ಕಿ. ಹ್ಮ್ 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 ಓಕೆ.
ಅದಾದ್ಮೇಲೆ ಜಿ ವಿ ಅಯ್ಯರವರು ಬೇರೆ ಹೆಣ್ಣು ಹುಡ್ಕಕ್ ಶುರು ಮಾಡಿದ್ರು. ಆವಾಗ ನಮ್ಮ ತಾಯಿಗೆ ನೋಡಿದ್ರು ನಮ್ಮ ತಾಯಿನ.
ಹ್ಮ್ ಹ್ಮ್
ಅವರು ನಮ್ಮ ತಾಯಿನೂ ಏನಾಗೋಯ್ತು, ಅವ್ರ ತಾಯಿಯವರೆಲ್ಲ ತೀರ್ಕೊಂಬಿಟ್ಟು ಅವ್ರ ತಾತ ಇಟ್ಕೊಂಡು ಹೆಂಗೋ ಈ ಮಕ್ಕಳನ್ನ ಹೆಂಗೋ ಮದ್ವೆ ಮದ್ವೆ ಬೇಗ ಮದ್ವೆ ಮಾಡ್ಕೊಟ್ಬಿಡೋಣ ಅನ್ನೋದು ಪರಿಸ್ಥಿತಿ ಇದು ನಮ್ಮ ತಾಯಿಯವ್ರ ಕಡೆಯವ್ರಿಗೂ.
ಹ್ಮ್ ಹ್ಮ್
ತಾಯಿ ತಾಯಿನ ಚಿಕ್ಕ ವಯಸ್ಸಲ್ಲಿ ಕಳ್ಕೊಂಡು, ಹಾಗಾಗಿ ಇದಕ್ಕೂ ಅವೆರಡಕ್ಕೂ ಸೆಟ್ ಆಗೋಯ್ತು.
ಓಕೆ ಓಕೆ
ಸರಿ ಮದ್ವೆ ಮಾಡ್ಬಿಟ್ರು. ನಮ್ಮ ತಾಯಿ ಮದ್ವೆ ಮಾಡ್ಕೊಂಡಾಗ hardly she was eleven years.
ತಾಯಿಗೆ.
ನಮ್ಮ ತಾಯಿಗೂ ನಮ್ಮ ತಂದೆಗೂ twenty two years difference.
ಅಬ್ಬಬ್ಬಬ್ಬ ಓಹೋ ಹೋ.
So ಮದುವೆ ಮಾಡಿದ್ರು. ಆಮೇಲೆ ನಾವೆಲ್ಲ ನಾಲ್ಕು ಮಕ್ಕಳು ಹುಟ್ಟಿದ್ವಿ. ಒಟ್ಟು ನಾವು ಐದು ಜನ ಮಕ್ಕಳು. ನಮ್ಮ ದೊಡ್ಡಕ್ಕ ಬೃಂದ, ಆಮೇಲೆ ನಮ್ ಎರಡನೇ ಅಕ್ಕ, ಆಮೇಲೆ ನನ್ಗೆ ಇವಾಗ ಗಣೇಶನ್ ಶ್ರೀನಿವಾಸ್ ಅಂತ ಇದಾರೆ ನೋಡಿ, ಅವರಿಬ್ರು ನನ್ಗಿಂತ ಗಣೇಶ ಒಂದೂವರೆ ವರ್ಷ ಚಿಕ್ಕವನು, ಶ್ರೀನಿವಾಸ್ ಮೂರು ವರ್ಷ ಚಿಕ್ಕವನು.
ಹ್ಮ್ ನಿಮ್ಮ ಟೋಟಲ್ ಐದು ಐದು ಜನ.
ಐದು ಜನ ಮಕ್ಕಳು.
balanna ಅವರು ಚಿತ್ರರಂಗದ ಬಗ್ಗೆ ಬಹಳಷ್ಟು ಕನಸನ್ನ ಕಟ್ಕೊಂಡಿದ್ರು. ಇವಾಗ ಬಹಳ ಚರ್ಚೆ ಆಗ್ತಿರೋದು abhiman studio. ಅಭಿಮಾನ್ ಅನ್ನುವಂಥ ಹೆಸರಲ್ಲೇ ಒಂದು ಅಭಿಮಾನ ಇದೆ. ಆ್ಯಕ್ಚುಲಿ balanna ಅವರು ಆ ಒಂದು ಇದರಲ್ಲೇ ಇಟ್ಟರು ಅಂತ ಅನ್ಸುತ್ತೆ ನಿಮ್ಮ ತಂದೆಯವರು.
ಖಂಡಿತ ಹೌದು ಹೌದು, ಅವ್ರಿಗೆ ಅದು ಸೆಲೆಕ್ಟ್ ಮಾಡಿರೋದು ಆ ಹೆಸರು.
ಹ್ಮ್ ಹ್ಮ್ ಏನ್ ಅನ್ಸುತ್ತೆ abhiman studio ಮತ್ತು balanna, ಫಸ್ಟ್ ಅದ್ರ ಬಗ್ಗೆ ಹೇಳಿ, ಅವ್ರಿಗೆ ಏನು ಕನಸಿತ್ತು ನಿಮಗೆ ಗೊತ್ತಿರೋ ಹಾಗೆ?
ಹ್ಮ್ ಹೌದು. ಅದೇನಾಗೋಯ್ತು ಅಂದ್ರೆ ನಿಮ್ಗೆ ಗೊತ್ತಿದ್ದಂಗೆ ಆ ಕಾಲದಲ್ಲೆಲ್ಲ ಚೆನ್ನೈನಲ್ಲೇ ಶೂಟಿಂಗ್ ಮಾಡೋರು.
ಹ್ಮ್
ಕರ್ನಾಟಕದಲ್ಲಿ ಒಂದು ಫಿಲ್ಮ್ ಸ್ಟುಡಿಯೋನೂ ಇರಲಿಲ್ಲ.
ಕರೆಕ್ಟು.
ಎಲ್ಲರೂ ಅಲ್ಲೇ ಹೋಗಿ ತುಂಬಾ ಕಷ್ಟಪಡ್ತಾ ಇದ್ರಂತ. ಅಂದ್ರೆ ಅಲ್ಲಿ ಚೆನ್ನೈನಲ್ಲೇ ಏನಾಗೋದು ಅಂದ್ರೆ ಫಸ್ಟ್ ಪ್ರಿಫರೆನ್ಸ್ ಅವ್ರಿಗೆ ಕೊಡೋರಲ್ವೇ, ತಮಿಳ್ನಾಡವ್ರಿಗೂ, ಆಮೇಲೆ ತೆಲುಗು, ಯಾರ್ಯಾರು ಬೇರೆ ಲ್ಯಾಂಗ್ವೇಜ್ ಬರ್ತಾರೋ ಆ ಕಾಲದಲ್ಲಿ ಬಂದ್ಬಿಟ್ಟು ನಮ್ಮ ಕರ್ನಾಟಕದ ಜನಗಳಂದ್ರೆ ಅವ್ರು ಸ್ವಲ್ಪ ಲಾಸ್ಟ್ ಆಗಿ ಅವ್ರು ಇಟ್ಟಿರೋರಂತೆ.
ಹ್ಮ್ ಆಪ್ಷನ್
ಎನಿ ಟೈಮ್ ಅವರು ಯಾವಾಗ ಅದು ಸೆಟ್ ಖಾಲಿ ಆಗುತ್ತೋ ಅವಾಗ ನಮ್ಗೆ ನಮ್ಮ ಕನ್ನಡದವ್ರಿಗೆ ಅವಾಗ ಅವಕಾಶ ಕೊಟ್ಟು ಶೂಟಿಂಗ್ ಮಾಡ್ಕೊಳಕ್ ಬಿಟ್ರ.
ಲೇಟ್ ನೈಟ್ ಕೂರ್ತಿದ್ರು ಅಂತೆಲ್ಲ ಹೇಳ್ತಾರೆ.
ತುಂಬಾ ಇದ್ರು ಇರ್ಬೋದು, ಎಲ್ಲ ವೆಯ್ಟ್ ಮಾಡಿ ಮಾಡ್ಬೇಕಾಯ್ತು. ಸೊ ತುಂಬಾ ಕಷ್ಟ ಎಲ್ಲ ಪಡೋದ್ರಿಂದ ನಮ್ಮ ತಂದೆ ಯಾವಾಗ್ಲೇನೆ ಒಂದು ಯೋಚನೆ ಮಾಡಕ್ ಶುರು ಮಾಡಿದ್ರಂತೆ, ಏನಕ್ಕೆ ನಮ್ಮ ಕರ್ನಾಟಕದಲ್ಲಿ ಒಂದು ಸ್ಟುಡಿಯೋ ಕಟ್ಟಬಾರ್ದು ಅಂತ.
ಓಕೆ. ಹ್ಮ್
ಇದನ್ನ ಕೆಲವ್ರ ಹತ್ರ ಎಲ್ಲ ಚರ್ಚೆ ಮಾಡಿದ್ದಾರೆ. ಅದ್ರಲ್ಲಿ ಕೆಲವರು ಮಾಡಿ ಅಂತ ಹೇಳಿದ್ರು, ಕೆಲವರು ಕೈ ಖಂಡಿತವಾಗ್ಲೂ ಮಾಡಬೇಡಿ ಅಂದ್ರು. ಅದ್ರಲ್ಲಿ ಮುಖ್ಯವಾಗಿರೋದು ಜಿ we are uncle. ಯಾಕೆಂದ್ರೆ ಅವರಿಬ್ರು ಬಾಲ್ಯದಲ್ಲಿ ಸ್ನೇಹಿತರಲ್ವೇ.
ಹ್ಮ್
ಅವ್ರು ಹೇಳ್ಬಿಟ್ರು, ಬಾಲು ನೀನ್ ಮಾಡ್ಬೇಡ ಕಣೋ.
ಹೌದಾ?
ಹ್ಞೂ, ಅವರೇ ಓಪನ್ ಆಗಿ ಹೇಳಿದ್ರು, ಮಾಡ್ಬೇಡ ಕಣೋ, ಇವಾಗ ಬ ಗೌ ಚೆನ್ನಾಗಿ ನೆಮ್ಮದಿ ಆಗಿದ್ಯಾ, ಶೂಟಿಂಗ್ ಮಾಡ್ಕೊಂಡು ನೆಮ್ಮದಿಯಾಗಿ ರಾಜನ್ ತರ ಇದೆಯಾ, ಅದ್ರಲ್ಲಿ ಕೈ ಇಟ್ಬಿಟ್ಟು ನೀ ಹಾಳಾಗೋಗ್ಬಿಡ್ತೀಯ, ನೆಮ್ಮದಿ ಕೆಡುತ್ತಾ, ಬೇಡ ಅಂತ ತುಂಬಾ ಹೇಳಿದ್ರು.
ಹಾ ಹಾ ಓಕೆ.
ಬಟ್ ನಮ್ಮ ತಂದೆಗೆ ಏನು ಅಂದ್ರೆ ಚಿತ್ರರಂಗಕ್ಕೆ ಒಳ್ಳೇದಾಗ್ಲಿ ಅಂತ ಒಂದೇ ಒಂದು ಉದ್ದೇಶದಲ್ಲಿ, ಬೇರೆ ಇನ್ನೊಂದ್ ಕಡೆ ಒಂದ್ ಸ್ಟೇಟ್ಗೋ ಕಷ್ಟಪಡೋದು ಬೇಡ ಅಂತ ಒಂದೇ ಒಂದು ಉದ್ದೇಶದಿಂದ ಪಾಪ ಕಟ್ಟಿದ್ರು ಅದು.
ಹ್ಮ್ ಓಕೆ.
ಅಂದ್ರೆ ಮೊದಲನೇದಾಗಿ ಐದು ಎಕರೆ ಗೌರ್ಮೆಂಟ್ ಲೀಸ್ನ ಕೊಡ್ತು ಸಾವಿರದ ಒಂಬೈನೂರ ಅರವತ್ತೈದನಲ್ಲಿ ಫೈನಲಿ.
ಹ್ಮ್ ಸಿಕ್ಸ್ಟಿ ಫೈವ್ ಅಲ್ಲಿ. ಹ್ಮ್
ಅದಾದ್ಮೇಲೆ <clears throat> nineteen ಸೆವೆಂಟೀನಲ್ಲಿ ಅವ್ರು ಏನ್ ಮಾಡಿದ್ರು, ಇನ್ನೂ ಒಂದು ಹದಿನೈದು ಎಕರೆ ರಿಲೀಸ್ ಮಾಡಿ, ಆಮೇಲೆ ಕಾಲಕ್ರಮೇಣ ಅದು ಯಾವ ವರ್ಷ ಅಂದ್ರೆ ನನ್ನ ದಾಖಲೆಗಳನ್ನ ಇಟ್ಕೊಂಡು ನಾನು ನಿಮ್ಮ ಹತ್ರ ಹೇಳ್ತಾ ಇರೋದು.
ಹ್ಮ್
ಸೊ ನೈನ್ಟೀನ್ ಸೆವೆಂಟೀನಲ್ಲಿ ಸಿಕ್ಸ್ ತೌಸಂಡ್ ಪೇ ಮಾಡಿದ್ರು ನಮ್ಮ ತಂದೆ. ಈ ಟ್ವೆಂಟಿ ಏಕರ್ಸ್ಗೂ ಮಾಡಿ ಪಾಣಿ ಅವ್ರ ಹೆಸರಲ್ಲಿ ಬಂತು. ಆಮೇಲೆ ಅವ್ರ ಹೆಸರಲ್ಲೇ ಇತ್ತು ಆವಾಗ, ಆವಾಗ ಹೆಸರು ಬಂತು ಅವ್ರಿಗೆ.
ಹ್ಮ್ ಟೋಟಲ್ twenty
ಈ twenty acres. So ಇದನ್ನ ಹಾಗೆ ನಡ್ಸ್ಕೊಂಬಂದ್ರು. ಬಟ್ ಕೆಲವು ವರ್ಷ ಚೆನ್ನಾಗಿ ನಡೀತು. ಆಮೇಲೆ ತುಂಬಾ ತುಂಬಾ ಕಷ್ಟಪಟ್ಬಿಟ್ರು. ತುಂಬಾ ಅಂದ್ರೆ ನಾನೇ ನೋಡಿದ್ದೇನಲ್ಲ, ಏನಕ್ಕೆ ಇದ್ ಮಾಡ್ಕೊಂಡ್ರು, ಎಷ್ಟು ಚೆನ್ನಾಗಿ ನೆಮ್ಮದಿ ಇದ್ದವ್ರು ಅವ್ರ ಜೀವನಾನೇ ಈ ಸ್ಟುಡಿಯೋಯಿಂದ ಹಾಳು ಮಾಡ್ಕೊಂಡ್ಬಿಟ್ರು. ತುಂಬಾ ಕಷ್ಟಪಟ್ರು,
ಸ್ಟುಡಿಯೋ ಮಾಡಿದ್ರಿಂದನೇ ಬಹಳಷ್ಟು ಸಮಸ್ಯೆ.
ತುಂಬಾ ಕಷ್ಟಪಟ್ರು. ಅದಕ್ಕೆ ಮುಂಚೆ ತುಂಬಾ ನೆಮ್ಮದಿಯಾಗಿ ಚೆನ್ನಾಗಿದ್ರು.
ಏನಾಗ್ತಿತ್ತು ಅಂದ್ರೆ ಏನ್ ಸಮಸ್ಯೆ ಅಂದ್ರೆ ಯಾವ ಥರ?
ನೋಡಿ, ಕೆಲವು ವರ್ಷಗಳು ಸ್ಟುಡಿಯೋ ಚೆನ್ನಾಗಿ ನಡೀತು.
ಹ್ಮ್
ಆಮೇಲೆ ಏನಾಗೋಯ್ತು ಅಂದ್ರೆ ಅವ್ರಿಗೆ ಕಾಲಕ್ರಮೇಣ ಸ್ಟುಡಿಯೋ ಎಲ್ಲ ಬಂದ್ಬಿಟ್ಟು ಕೆಲವರು ಸೊಳ್ಳೆ ಅಂತ ಹೇಳಿದ್ರು, ಕೆಲವು ಜನ ದೂರ ಅಂದ್ರು. ಕೆಲವು ವರ್ಷಗಳು ಚೆನ್ನಾಗಿ ನಡೀತು ಶೂಟಿಂಗ್ ಎಲ್ಲ. ಅದೇ ನನ್ನ ವೆಬ್ಸೈಟ್ ನೀವು ನೋಡಿ ಬೇಕಾದ್ರೆ ಅದ್ರಲ್ಲೆಲ್ಲ ಡೀಟೇಲ್ ಬರ್ದಿದ್ದೀನಿ. ಈ ಥರ ಹಲವಾರು ಕಾರಣ, ಕೆಲವರು ತುಂಬ ದೂರ ಇದೆ ಅನ್ನೋರು. ಸರಿ ಬಿಟ್ಬಿಟ್ರು ನಮ್ಮ ತಂದೆ. ನಮ್ಮ ತಂದೆಗೆ ಗೊತ್ತಾಗೋಯ್ತು, ಅವ್ರಿಗೆ ಗೊತ್ತಿರ್ಬೋದು ಬಹುಶಃ ಕಾರಣಗಳೇನು ಅಂತ. ಅವರೆಲ್ಲ ಬಿಟ್ಬಿಟ್ರು. ಪಾಪ ರಾತ್ರಿ ಆದ್ರೂ ನೀವು ನಂಬ್ತಿರೋ ಇಲ್ವೋ, ಕೂತ್ಕೊಂಡು ಪಾಪ ಎಲ್ಲರಿಗೂ ಬರೆಯೋರು, ದಯವಿಟ್ಟು ಒಂದೇ ಒಂದು ಸೆಟ್ಟು ನನ್ನ ಸ್ಟುಡಿಯೋನಲ್ಲಿ ಹಾಕಿ ನಾನು ಬಡ್ಕೊ ಬದುಕೊಳ್ತೀನಿ ಅಂತ ತುಂಬಾ ಲೆಟರ್ಗಳು ತುಂಬಾ ಸಿನಿಮಾದವ್ರಿಗೆ ಬರ್ದು, ದಯವಿಟ್ಟು ಒಂದು ಒಂದೇ ಒಂದು ಸೆಟ್ ಹಾಕೊಳ್ಳಿ, ನಾ ಬದುಕೊಳ್ತೀನಿ ಅಂತ ಏನ್ ಮಾಡ್ಕೊಂಡ್ರು.
ಹ್ಮ್ ಸಿನಿಮಾದವರಿಗೆ
ಬಟ್ ಅವ್ರಿಗೆ ನಿಮ್ಗೂ ಅದೃಷ್ಟ ಇರ್ಬೇಕಲ್ವೇ, ನಿಮ್ಗೂ ಯಾರೇನ್ ಸಹಾಯಕ್ ಮನ್ಸಿದ್ರು ಅದು ನಡೆಯೋದಕ್ಕೆ ನಮಗೂ ಅದೃಷ್ಟ ಇರ್ಬೇಕಲ್ಲ.
ಅಲ್ವಾ?
ಆ ಅದೃಷ್ಟ ಅವ್ರ ಕೈ ಕೊಟ್ಬಿಡ್ತು.
ಕರೆಕ್ಟ್ ಕರೆಕ್ಟ್.
ತುಂಬಾ ಕಷ್ಟಪಟ್ರು. ಕೊನೆಗೆ ನೋಡಿ ಕಾರ್ ಕಳ್ಕೊಂಡ್ರು. ಅಂದ್ರೆ ಒಂದೇ ಒಂದು ನನ್ನ ಹೆಮ್ಮೆ ಏನು ಗೊತ್ತೇ, ನಮ್ಮ ತಂದೆ ಮೇಲೆ ಹುಚ್ಚ ಅಭಿಮಾನ ಅನ್ನೋದು. ಅವರು ಸ್ವಾಭಿಮಾನಿಯಾಗಿ ಬಾಳಿದ್ರು.
ಹ್ಮ್
ಹತ್ತು ರೂಪಾಯಿ ಯಾರ ಹತ್ರ ಆದ್ರೂ ಇಸ್ಕೊಂಬಂದಿದ್ರು ಅಂತ ತಿಳ್ಕೊಳ್ಳಿ, ಅದ್ರ ಹುಡುಕಿ ಅದು ಕೊಡೋರ್ಗು ಅವ್ರು ಸಮಾಧಾನ ಆಗ್ತಿರ್ಲಿಲ್ಲ.
ಹಾ
ಅದೊಂದು ಅದಕ್ಕೆ ನೀವೆಲ್ಲಿ ನೋಡಿದ್ರು ಸ್ವಾಭಿಮಾನದ balanna ಅಂತಾರೆ.
ಕರೆಕ್ಟ್.
ಆತರ ಈಸ್ಕೊಂಡ್ಬಿಟ್ರೆ ಅಷ್ಟು ಒಂದು ಸ್ವಾಭಿಮಾನ. ಸೊ ಹಾಗಾಗ್ಬಿಟ್ಟು ಅವ್ರಿಗೆ ಒಂಥರ ಅಂದ್ರೆ ತುಂಬಾ ಒಂದು ಡೆಲಿಕೇಟ್ ಆಗಿ ಫೀಲ್ ಮಾಡೋರು. ಯಾರು ಎಷ್ಟು ಅಂತ ಕೇಳೋದು ಹೇಳಿ. ಕೊನೆಗೆ ಆ ಥರನೇ ಎಲ್ಲ ನಷ್ಟ ಪಟ್ಕೊಂಡ್ ಪಟ್ಕೊಂಡ್ ಬಂದ್ರು. ಬಟ್ ಸಾಲ ಒಂದ್ ಹೇಳ್ತೀನಿ, ನಮ್ಮ ತಂದೆ ಸಾಯ್ಬೇಕಾದ್ರೆ ಒಂದ್ ರೂಪಾಯಿನೂ ಸಾಲ ಇಡ್ಲಿಲ್ಲ ಮಕ್ಕಳಿಗೆ.
ಹ್ಮ್
ಅವ್ರು ಅವ್ರ ಖರ್ಚಿಗೆ ಅವ್ರಿಗೆ ಏನಾರು ಕಾರ್ಯ ಮಾಡೋ ಖರ್ಚು ಅವರೇ ಇಟ್ಬಿಟ್ಟು ಹೋದ್ರು. ಗ್ರೇಟು, ನಮ್ಮ ತಂದೆ ತರ ಗ್ರೇಟ್ ಯಾರು ಇರಲ್ಲ. ತುಂಬಾ ಅವ್ರು ನೋಡಿದ್ರೆ ತುಂಬಾ ಹೆಮ್ಮೆ ನನಗೆ.
ಹ್ಮ್ ಹ್ಮ್ ಹ್ಮ್. ಗ್ರೇಟ್ ಮೇಡಮ್, ನೀವು ಹೇಳ್ದಂಗೆ ಅವ್ರು ಸ್ವಾಭಿಮಾನಿನೇ. ಅವರು ಅವ್ರಿಗಿದ್ದಂಥ ಸಿನಿಮಾ ಪ್ರೀತಿ ಭಾಳಷ್ಟು ಜನರನ್ನ ನಾನು ಕೇಳಿದ್ದೀನಿ, ತುಂಬ ಜನ ಹೇಳ್ತಾರೆ ಅವ್ರಿಗೆ ಎಷ್ಟು ಸಿನಿಮಾ ಪ್ರೀತಿ ಇತ್ತು, ಸಿನಿಮಾಗಾಗಿ ಇದು ಮಾಡ್ತಿದ್ರೆ ವಿನಃ ಯಾವತ್ತು ತನಗೆ ಬೇಕು, ತನಗೇನೋ ಬೇಕು ಅಂತ ಅನ್ಕೊಂಡವ್ರು ಅಲ್ವೇ ಅಲ್ಲ ಅವರು.
ಹ್ಮ್ ಹ್ಮ್ ತುಂಬಾ. ಅದಕ್ಕೆ ಇಲ್ಲ, ಅದಕ್ಕೆ ನಿಜವಾಗ್ಲೂ ಹೇಳ್ತೀನಿ, ನಮ್ ತಂದೆಗೆ ನಾಲ್ಕು ಡ್ರೆಸ್ ಇತ್ತು ಗೊತ್ತೇ.
ಹ್ಮ್
ಅದನ್ನ ಅದನ್ನ ಬಂದ್ಬಿಟ್ಟು ಡೈಲಿ ಲುಂಗಿ ಅಂತ ಉಟ್ಕೊಂಡು ಹೋಗ್ತಾರೆ ಶೂಟಿಂಗ್ಗೆ.
ಹ್ಮ್
ಮಿಕ್ಕಿದ ಫಂಕ್ಷನ್ ಅಂದ್ರೆ ಪಂಚೆಗಳೆರಡು ಇಟ್ಕೊಂಡಿದ್ರು.
ಹ್ಮ್
ಆಮೇಲೆ ಆ ಕಾಲದಲ್ಲಿ ಒಂದು ಶರ್ಟ್ ಬರೋದು, ಅದ ಹೆಸರು ಏನೋ ಮರ್ತು ಬಿಟ್ಟಿದ್ದೀನಿ, ಅದಕ್ಕೊಂದು ಹೆಸರು ಇತ್ತು ತುಂಬಾ ಚೆನ್ನಾಗಿರೋದು, ಅದನ್ನ ಮಾತ್ರ ಎರಡು ಇಟ್ಕೊಂಡಿರೋ ಫಂಕ್ಷನ್ಗೆ ಹಾಕೊಂಡು ಹೋಗೋರು. ನಾಲ್ಕು ಡ್ರೆಸ್ ಬಿಟ್ರೆ ಆತನಿಗೆ ನಮ್ಮ ತಂದೆಗೆ ಊಟದ ಆಸೆ, ಅಷ್ಟಕ್ಕೂ ತುಂಬಾ ತಿನ್ನಲ್ಲ, ಬಟ್ ಕಡಿಮೆ ತಿಂತಾರೆ.
ಹ್ಮ್ ಓಕೆ.
ಬಟ್ ಅವ್ರಿಗೆ ಅಂತ ನಾನ್ ವೆಜ್ ಅಂದ್ರೆ ತುಂಬಾ ಇಷ್ಟ.
ಹಾಂ
ಅವ್ರಿಗೆ ಕೆಲವುದೇನ್ ಇಷ್ಟ ಅಂತ ನಮ್ಮ ಮನೇಲಿ ನಮ್ಮೆಲ್ಲರಿಗೂ ಗೊತ್ತು.
ಓಕೆ
ಸೊ ಎಲ್ಲೋದ್ರೂ ಕಡಿಮೆ ತಿಂದ್ರು ಅವ್ರಿಗೆ ಊಟದ ಮೇಲೆ ತುಂಬಾ ಆಸಕ್ತಿ ಇತ್ತು, ಇದೇ ತಿನ್ಬೇಕು ಅದ್ ತಿನ್ಬೇಕು ಅಂತ, ಬಟ್ ಲಿಮಿಟೆಡ್.
ಹ್ಮ್
ಅದಕ್ಕೋಸ್ಕರ ಚೆನ್ನಾಗಿದೆ ಅಂತ ತುಂಬಾನು ತಿಂತಿರ್ಲಿಲ್ಲ.
ಓಕೆ
ಸೊ ಇದು ಬಿಟ್ರೆ ಅವ್ರ ಊಟದಲ್ಲಿ ಒಂದು ಆಸಕ್ತಿ ಬಿಟ್ರೆ ಸ್ವಲ್ಪ ಹೆಲ್ತ್ ಚೆನ್ನಾಗಿ ನೋಡ್ಕೊಳ್ಳೋರು ಅವ್ರಿಗೆ ಅಂತ ಒಂದು, ಯಾಕಂದ್ರೆ ಮೇಂಟೈನ್ ಮಾಡ್ಬೇಕಲ್ವೇ.
ಹ್ಮ್
ಅವ್ರು ಬದುಕಿರೋರ್ಗು ನೋಡಿ, ಕ್ಯಾನ್ಸರ್ ಬಂದ್ಮೇಲ್ದ ಅವ್ರ ಆರೋಗ್ಯ ಕೆಟ್ಟರು, ಅಲ್ಲಿವರೆಗೂ ಬೆಳಿಗ್ಗೆ ವಾಕಿಂಗ್ ಹೋಗೋರು. ಅದು ಸ್ಟುಡಿಯೋ ಜಾಗದಲ್ಲಿ ನೀವು ಒಂದು ನಡೆದ್ರೆ ಒಂದ್ ಎರಡು ಮೈಲಿ ನಡ್ಕೊಂಡು ಬರೋರು ಬೆಳಿಗ್ಗೆ ಎದ್ಬಿಟ್ಟು ಐದು ಗಂಟೆಗೆ. ಸೊ ಅವರು ಹೆಲ್ತ್ ಕಾನ್ಶಿಯಸ್ ಆಗಿದ್ರು. ಸೊ ಹಾಗಾಗ್ಬಿಟ್ಟು ಬಟ್ ಕಾಫಿ ಹುಚ್ಚಿತ್ತು, ಚೂರ್ ಚೂರೇ ಕುಡಿಯೋರು. ಪಾಪ ಚೂರು ಕಾಫಿ ಕೊಡು ಕಾಫಿ ಕೊಡು ಅಂತ ಒಂಥರ ಅದು ಅವ್ರು ಹೇಳೋರು. ಪೆಟ್ರೋಲು ಅವ್ರದ್ದೇನ್ ಗೊತ್ತಾ, ಅವ್ರು ಕಾಫಿ ಅಂತ ಕೇಳಿ ಹಂಗೆಲ್ಲ ಸ್ವಲ್ಪ ಪೆಟ್ರೋಲ್ ಕೊಡಮ್ಮ, ಬ್ಯಾಟ್ರಿ ಚಾರ್ಜ್ ಮಾಡ್ಕೋಬೇಕು ಅನ್ನೋರು. ಈ ತರ ತುಂಬಾ ಅಂದ್ರೆ ಏನ್ ಗೊತ್ತೇ, ನಮ್ಮ ತಂದೆದೇನು ಅಂದ್ರೆ ಮನೇಲಿ ಖುಷಿಯಾಗಿಟ್ರು ಅವ್ರು ಎಲ್ಲಾರು.
ಓಕೆ ಹಾಂ
ಅವ್ರ ದುಃಖ ಏನು ಹೇಳ್ಕೊಳ್ತಿರ್ಲಿಲ್ಲ.
ಓಕೆ
ನಮ್ಮ ತಂದೆ ತಾಯಿ ಎದುರುಗೆ ಇನ್ನೊಂದು ಒಂದು ಹೆಮ್ಮೆ ವಿಚಾರ ಏನು ಅಂದ್ರೆ, ನಮ್ಮ ತಂದೆ ತಾಯಿ ನಮ್ಮ ಮಕ್ಳ ಮುಂದೆ ಒಂದ್ ದಿವಸನೂ ಜಗಳ ಆಡಿ ಇಬ್ರು ಆರ್ಗ್ಯುಮೆಂಟ್ ನಾವು ನೋಡೇ ಇಲ್ಲ ಜೀವನದಲ್ಲಿ. ನೋಡಿ ಅವ್ರದ್ದೆಲ್ಲ ನಾನು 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 ಹೇಳ್ತೀನಿ ಕೆಲವ್ರಿಗೆಲ್ಲ ನಾನು ಹೇಳ್ತಾ ಇರ್ತೀನಿ, ಅಂಥವ್ರನ್ನೆಲ್ಲ ನಾವು ಫಾಲೋ ಮಾಡ್ಬೇಕು ಅಲ್ವೇ. ನಾವೇ ನಾವೇ ಬ ತೀರ್ಮಾನ ಮಾಡ್ಕೋಬಹುದು, ನಾ ಜಗಳ ಆಡ್ಬೇಕಾ ಬೇಡ, ಅದು ನಮ್ಮ ಕೈನಲ್ಲಿದೆ.
ನಿಜ.
ಅವರಿಬ್ರು ಜಗಳ ಆಡಿ ನೋಡಿ ಆ ಥರದ್ದೊಂದು ತುಂಬಾ ಚೆನ್ನಾಗಿದ್ರು. ಅದಕ್ಕೆ ನಮ್ಮ ತಾಯಿ ಮೊದಲು ತೀರ್ಕೊಂಡಾದ್ಮೇಲೆ ನಮ್ಮ ತಂದೆ ನೀವು ನಂಬ್ತಿರೋ ಇಲ್ವೋ, ಹನ್ನೊಂದು ತಿಂಗಳೊಳಗಡೆ ನಮ್ಮ ತಾಯಿ ಸತ್ತ ತಕ್ಷಣ ಅವ್ರು ಕುಗ್ಗೋ ಕುಗ್ತಾ ಬಂದ್ಬಿಟ್ರು. ಅವರು ದೈಹಿಕವಾಗಿ ಮಾನಸಿಕವಾಗಿ ಎಲ್ಲ ಕುಗ್ತಾ ಬಂದ್ಬಿಟ್ರು.
ಹಾಂ
ಅಷ್ಟೊಂದಿಬ್ರು ನಮ್ಮ ತಾಯಿ ಬಂದ್ಬಿಟ್ಟು ಪಿಲ್ಲರ್ ಆಗಿದ್ರು ನಮ್ಮ ತಂದೆಗೆ. ಒಂದು ಅವ್ರು ನಮ್ಮ ತಾಯಿ ಸತ್ತ ಮೇಲೆ ಆಕಾಶನೇ ಆಕಾಶನೇ ಕೆಳಗಡೆ ಬಿದ್ದೋದಂಗೆ ಆಗೋಗ್ಬಿಡ್ತು ನಮ್ಮ ತಂದೆಗೆ.
ಹ್ಮ್ ಹ್ಮ್
ಅಷ್ಟೊಂದು ತನ್ ನಮ್ಮ ತಂದೆ ತಾಯಿ ತುಂಬಾ ಚೆನ್ನಾಗಿದ್ರು.
ಹ್ಮ್
ಆ ಆ ಥರ ಇದ್ದವರು ಏನೋ ನಮ್ಮ ತಂದೆದು ಅವರು ಒಂದು ನಮ್ಮ ತಾಯಿ ತೀರ್ಕೊಂಡಾದ್ಮೇಲೆ ತುಂಬಾ ತುಂಬಾ ಕಷ್ಟಪಟ್ರು ಪಾಪ. ನೋಡಿ ನೀವು ನಂಬ್ತಿರೋ ಇಲ್ವೋ, ನಮ್ಮ ತಾಯಿ ಸತ್ತು ಹದಿಮೂರನೇ ದಿವ್ಸಕ್ಕೆ ಕಾರ್ಯ ಮುಗಿಸ್ಬಿಟ್ವಿ.
ಹ್ಮ್
ನನ್ನ ಹತ್ರ ಏನ್ ಹೇಳಿದ್ರು ಗೊತ್ತೇ, ಆ ಗೀತಾ ನಾನು ನಿನ್ ಮನೆಗೆ ಬಂದ್ಬಿಡ್ತೀನಮ್ಮ, ನನ್ ವಿಲ್ಸನ್ ಗಾರ್ಡನ್ ಮನೇಲಿತ್ತು ಇತ್ತು, ನಾನು ಅಲ್ಲಿ ಬಂದ್ಬಿಡ್ತೀನಮ್ಮ, ನನ್ನೂ ಕರ್ಕೊಂಡು ಹೋಗ್ಬಿಡು ಅಂದ್ರು.
ಹ್ಮ್
ಅವಾಗ ಬಂದು ನಮ್ಮ ಮನೇಲಿ ಇರಕ್ ಶುರು ಮಾಡಿದ್ರು. ಆ ಪ್ರಾಣ ಅಲ್ಲೇ ಹೋಯ್ತು ವಿಲ್ಸನ್ ಗಾರ್ಡನ್ ಅಲ್ಲಿ.
ಹ್ಮ್
ಆಮೇಲೆ ನಾವು ಸ್ಟುಡಿಯೋಗೆ ಶಿಫ್ಟ್ ಮಾಡಿ, ಅಂದ್ರೆ ಆ ಸ್ಟುಡಿಯೋ ಮೇಲೆ ಅಷ್ಟು ಆಸೆ ಇತ್ತು.
ಹ್ಮ್ ಹ್ಮ್
ಅಂದ್ರೆ ಸ್ಟುಡಿಯೋ ಅಂದ್ರೆ ನಂಗೆ ನಿಜಾಲು ನೀನು ನಂಬ್ತೀರಾ ಇಲ್ವೋ, ನಂಗೆ ಅದಕ್ಕೆ ಒಂದು ಛಲ ಇದೆ ನನಗೆ. ನಮ್ಮ ತಂದೆ ಸ್ಟುಡಿಯೋ ಜಾಗದಲ್ಲಿ ಏನಾರು ಅವ್ರ ಹೆಸರಲ್ಲಿ ನಾ ಕಟ್ಟಬೇಕು, ಅವ್ರ ಜಾಗ ಉಳಿಸ್ಕೋಬೇಕು ಅಂತ ಅದಕ್ಕೆ ನಾ ಕೇಸ್ ಹಾಕಿ ಹೋರಾಡ್ತಿದ್ದೀನಿ. ಅಷ್ಟೊಂದು ಅಭಿಮಾನ ಇಟ್ಟರು ಅವ್ರ ಜಾಗದ ಮೇಲೆ. ಅದು ಒಂದು ಮಗು ತರ ಇಟ್ಕೊಂಡು ಮೂವತ್ತು ವರ್ಷ ಕಾಪಾಡ್ಕೊಂಡ್ ಬಂದಿದ್ದಾರೆ ಆ ಜಾಗನ.
ಹ್ಮ್ ಅವ್ರು ಹೋಗೋವರೆಗೂ ನೀವು ಹೇಳ್ದಂಗೆ.
ಅವರು ನೋಡಿ ಆ ಜಾಗನೇ ಬಿಟ್ಬಿಟ್ಟು ಮನೆಗೆ ಬರ್ತೀನಿ ಅಂದ್ಮೇಲೆ ನಮ್ಮ ತಾಯಿ ತೀರ್ಕೊಂಡಾದ್ಮೇಲೆ ಅವ್ರು ಎಷ್ಟು ನೊಂದಿರ್ಬೋದು. ನಾನು ಅದೇ ಜೊತೆಲಿ ಇದ್ದು ಇದ್ದು ನನ್ಗೆ ಗೊತ್ತು, ಪ್ರತಿ ದಿವಸ ಪ್ರತಿ ದಿವಸ ಕಷ್ಟಪಟ್ಟಿರೋದೆಲ್ಲ ನಂಗೆ ಅನುಭವ ಇದೆ.
ಈಗ ಅಭಿಮಾನ್ ಸ್ಟುಡಿಯೋದಲ್ಲಿ ಅಪ್ಪ ಅಮ್ಮ ಜೊತೆ ನೀವು ಯಾರಾದ್ರೂ ಇದ್ರ ಅಲ್ಲಿ? ಅಪ್ಪ ಅಮ್ಮ ಅಷ್ಟೇ ಇರ್ತಿದ್ರ?
ಇಲ್ಲ, ನಮ್ಮ ತಂದೆ ತಾಯಿ ಇರ್ತಿದ್ರು, ನಮ್ಮ ಬ್ರದರ್ಸು ಇರ್ತಿದ್ರು, ಹೋಗ್ತಿದ್ರು, ಇರ್ತಿದ್ರು, ಹೋಗ್ತಿದ್ರು.
ಹಾಂ, ಬಟ್ ಹೆಚ್ಚು ಅವರೇ ಇಬ್ರು ಇರ್ತಿದ್ದು, ಅವರಿಗೆ ಪ್ರೀತಿ, ಹಂಗಾಗಿ ಅಲ್ಲಿ ಹೆಚ್ಚು ಇರ್ತಿದ್ರು ಅಂತ.
ಯಾರು?
ಅಪ್ಪ ಅಮ್ಮ
ಅಪ್ಪ ಅಮ್ಮನೇ ಜಾಸ್ತಿ ಆಗಿರೋರು, ಅಲ್ಲಿ ಕೆಲಸದವರೆಲ್ಲ ಇರೋರು.
ಸ್ಟುಡಿಯೋದಲ್ಲಿ. ಹ್ಮ್
ಆಮೇಲೆ ನಮ್ಮ ಬ್ರದರ್ಸುನು ಇರೋರು, ಹೋಗೋರು, ಇರೋರು, ಹೋಗೋರು, ಆ ಥರನೇ ಇತ್ತು.
ಹ್ಮ್
ಬಟ್ ನಾನು ನನ್ನನ್ನು ಏನಾದರೂ ನನಗೆ ದೋ ಮದುವೆ ಆಗಿದ್ರು ನಮ್ಮ ತಾಯಿ ತಂದೆ ಸಾ ಪದೇ ಪದೇ ನಾನು ಸ್ಟುಡಿಯೋಗೆ ಹೋಗಿ ಅವ್ರು ನೋಡ್ಕೊಳ್ಳೋದು.
ಹ್ಮ್ ಹ್ಮ್
ಯಾಕಂದರೆ ಹೆಣ್ಮಕ್ಳಾಗಿ ನಮಗೂ ಒಂದು ಕರ್ತವ್ಯ ಇದೆ ಅಲ್ವೇ, ಅವ್ರಿಗೆ ನಮ್ಮ ಸೇವೆ ಬೇಕಾಗಿ ಮಾಡೋದು, ಅದೆಲ್ಲ ನಂದೊಂದು ಅವ್ರದ್ದೊಂದು.
ಹ್ಮ್ ಕರೆಕ್ಟ್.
ನನಗೆ ಮಾತ್ರ ಸ್ಟುಡಿಯೋ ಮೇಲೂ ಅಟ್ಯಾಚ್ಮೆಂಟ್ ಇದೆ, ಆ ಜಾಗದಲ್ಲೂ ನಮ್ಮ ತಂದೆ ತಾಯಿ ಮೇಲೆ ತುಂಬ ತುಂಬ ಅಭಿಮಾನ ನನಗೆ.
ಓಕೆ. balanna ಅವ್ರು ಇರೋವರೆಗೂ ಬೇರೆ ಇತ್ತು, ಟೂ ತೌಸಂಡ್ ನೈನ್ವರೆಗೂ ಬೇರೆ ಇತ್ತು. ಆ್ಯಕ್ಚುಲಾಗಿ ಇದು ಬೇಕಿತ್ತೋ ಬೇಡವಿತ್ತೋ ಒಂದು ಏನೋ ಒಂದು ಆಯಿತು. ಅದಾದ ನಂತರ ಆಗ ಆದಂತಹ ಬೆಳವಣಿಗೆಗಳು abhiman studio ಅನ್ನುವಂತಹ ಈ balanna ಅವರ ಕನಸಿಗೆ ಒಂದು ರೀತಿ ಕಪ್ಪು ಚುಕ್ಕೆ ಥರ ಬಂತು ಅಂತ ಅನ್ಸುತ್ತೆ. ಇವತ್ತಿಗೆ abhiman studio ಎಷ್ಟು ಎಕರ್ ಇದೆ ಇವತ್ತಿಗೆ? ಫಸ್ಟ್ ಅದು ಉತ್ತರ. ಎಷ್ಟು ಎಕರ್ ಇದೆ?
ನೋಡಿ, ಎರಡು ಸಾವಿರದ ನಮ್ಮ ತಾ ತಂದೆ ನಮ್ಮ ತಾಯಿ ತೀರ್ಕೊಂಡಿದ್ದು ನೈನ್ಟೀನ್ ನೈಂಟಿ ಫೋರ್, ನಮ್ಮ ತಂದೆ ತೀರ್ಕೊಂಡಿದ್ದು ನೈನ್ಟೀನ್ ನೈಂಟಿ ಫೈವ್ ಜುಲೈ ಹತ್ತೊಂಬತ್ತು ತೀರ್ಕೊಂಡ್ರು.
ಹ್ಮ್
ಅವ್ರು ತೀರ್ಕೊಂಡಾದ್ಮೇಲೆ ಆ ಜಾಗದ ಮೇಲೆ ತುಂಬ ಜನ ಕಣ್ಣಿತ್ತು, ತುಂಬ ಜನ ಕಣ್ಣಿತ್ತು.
ಹ್ಮ್
ಯಾಕೊತ್ತೆ ಅದು ಆ ಕಾಲದಲ್ಲೇನೆ ನಮ್ಮ ತಂದೆ ಸಾಯ್ಬೇಕಾದ್ರೆ ಅದಕ್ಕೆ ಆ ಭೂಮಿ ಅಷ್ಟು ಒಂದು ಬೆಲೆ ಇತ್ತು. ಸೊ ನಮ್ಮ ತಂದೆ ತೀರ್ಕೊಂಡಾಗೇನೆ ಬಹಳಷ್ಟು ಅದ್ರ ಮೇಲೆ ಕಣ್ಣಿಟ್ಟಿರೋದ್ರಿಂದ ಕಾಲಕ್ರಮೇಣ ಏನಾಗೋಯ್ತು ಅಂದ್ರೆ ನೈನ್ಟೀನ್ ಟೂ ತೌಸಂಡ್ ತ್ರೀನಲ್ಲಿ ಇದು ನಡೆದಿರೋದು.
ತುಂಬ. ಓಕೆ.
ಟೂ ತೌಸಂಡ್ ತ್ರೀನಲ್ಲಿ ನನ್ಗೆ ಗೊತ್ತಿಲ್ಲ ಇದು, ಆಮೇಲೆ ನನ್ನ ಗಮನಕ್ಕೆ ಬಂದಿದ್ದು. ಟೂ ತೌಸಂಡ್ ತ್ರೀನಲ್ಲಿ ಏನಾಗೋಗಿದೆ ಅಂದರೆ ಇದ್ರ ಮೇಲೆ ಕಣ್ಣಿಟ್ಟೋರು ಯಾರ್ಯಾರೋ ಆ ಜಾಗನ ಅವರು ವಶಕ್ಕೆ ತಗೊಳ್ಳೋಕ್ಕೆ ಪ್ರಯತ್ನ ಮಾಡಿದ್ರು.
ಹ್ಮ್ ಹ್ಮ್.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅನುಷಾ ರೈ. ಸೊ ಇಲ್ಲಿ ನೋಡಿ, dailymadhyama ಈ ಒಂದು ಚಾನಲಲ್ಲಿ ನಿಮಗೆ ಎಂಟರ್ಟೈನ್ಮೆಂಟ್ ಎಲ್ಲ ವಿಷಯಗಳು ಸಿಗುತ್ತೆ. ಅದ್ರ ಜೊತೆ ಜೊತೆಗೆ ನಿಮಗೆ ಗೊತ್ತಿಲ್ಲದೆ ಇರುವಂಥ ಹೊಸ ಹೊಸ ಮಾಹಿತಿಗಳನ್ನು ಕೂಡ ಅವರು ಈ ಚಾನಲಲ್ಲಿ ಕೊಡ್ತಾ ಹೋಗ್ತಾರೆ. ನಿಮಗೆ ರಂಜಿಸೋದಕ್ಕೆ ಯಾವುದೇ ವಿಷಯದಲ್ಲೂ ಮೋಸ ಆಗಲ್ಲ. ದಯವಿಟ್ಟು dailymadhyama ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.